ನಮಸ್ಕಾರ ಸ್ನೇಹಿತರೆ, time pass GK ಅಡ್ಡಗೆ ನಿಮಗೆ ಸ್ವಾಗತ. ಇವತ್ತು ನಾವು ಬಹಳ ಉಪಯುಕ್ತವಾದ ಪ್ರಶ್ನೆಯ ಕುರಿತು ಚರ್ಚಿಸೋಣ. ಹೆಣ್ಣಿಗೆ ಕಾಮ ಕೇರಲು ಮತ್ತು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸಲು ಯಾವ ಆಹಾರಗಳನ್ನು ತಿನ್ನಬೇಕು, ಯಾವ ಹಣ್ಣುಗಳ ಜ್ಯೂಸ್ಗಳು ಕುಡಿಯಬೇಕು ಮತ್ತು ಮನೆಮದ್ದುಗಳನ್ನು ತಿಳಿಯೋಣ. ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುವುದು ಮಾತ್ರವಲ್ಲ, ಲೈಂಗಿಕ ಆರೋಗ್ಯವನ್ನು ಸುಧಾರಿಸಲು ಸಹ ಈ ಮಾರ್ಗಗಳು ಸಹಾಯ ಮಾಡುತ್ತವೆ. 1. ಲೈಂಗಿಕ ಶಕ್ತಿ ಹೆಚ್ಚಿಸಲು ಉಪಯುಕ್ತ ಆಹಾರಗಳು, foods to boost sexual energy. ಅತಿ ಮುಖ್ಯವಾಗಿ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸಲು ಆರೋಗ್ಯಕರ ಆಹಾರ ಸೇವನೆ ಬಹಳ ಮುಖ್ಯ. ಇಲ್ಲಿ ಹೆಣ್ಣು ಮಕ್ಕಳು ತಿನ್ನಬಹುದಾದ ಕೆಲವು ಆಹಾರಗಳ ಪಟ್ಟಿಯಿದೆ. ಬಾದಾಮಿ ಮತ್ತು ಒಣ ಹಣ್ಣುಗಳು, ಆಲ್ಮಂಡ್ಸ್ ಅಂಡ್ ಡ್ರೈ ಫ್ರೂಟ್ಸ್. ಬಾದಾಮಿ, ಅಂಜೂರ ಹಾಗೂ ಅಕ್ರೋಟುಗಳ ಸೇವನೆ ಲೈಂಗಿಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಒಮೆಗಾ ವ್ಯವಕಲನ 3 ಫ್ಯಾಟಿ ಆಸಿಡ್ಗಳು ಇವೆ, ಅದು ಹಾರ್ಮೋನ್ ಉತ್ಪಾದನೆಗೆ ಸಹಕಾರಿ. ಅವೋಕಾಡೋ ಶ್ರೇಷ್ಠವಾದ ಪೋಷಕಾಂಶಗಳನ್ನು ಹೊಂದಿದ್ದು ಲೈಂಗಿಕ ತೀವ್ರತೆಯನ್ನು ಹೆಚ್ಚಿಸುತ್ತದೆ. ಇದು ಆರೋಗ್ಯಕರ ಕೊಬ್ಬಿನ ಹೆಲ್ತಿ ಫ್ಯಾಟ್ಸ್ ಜೊತೆಗೆ ವಿಟಮಿನ್ಗಳನ್ನು ಪೂರೈಸುತ್ತದೆ. ಬನಾನೆ ಬ್ಯಾನಾನಾಸ್. ಬನಾನೆ ಕ್ಯಾಲೋರಿ ಮತ್ತು ಮೆಗ್ನೀಷಿಯಂ ಸಮೃದ್ಧವಾಗಿದೆ. ಇದು ರಕ್ತಹೀನತೆಯನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ದೇಹದ ಶಕ್ತಿ ನೀಡುತ್ತದೆ. Chocolate, dark chocolate. Dark chocolate ಲೈಂಗಿಕ ಶಕ್ತಿಯನ್ನು ಬಲಪಡಿಸಲು ತುಂಬಾ ಉಪಯುಕ್ತವಾಗಿದೆ. ಇದರಲ್ಲಿ ಪ್ರಾಕೃತಿಕ ಕ್ಯಾಫೀನ್ ಮತ್ತು ಫ್ಲಾವನಾಯ್ಡ್ಸ್ಗಳು ಇವೆ. ಇದು ಉತ್ಸಾಹವನ್ನು ಮತ್ತು ಲೈಂಗಿಕ ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಅಡಿಕೆ ಮತ್ತು ಶುಂಠಿ, ಫೆನುಗ್ರೀಕ್ ಅಂಡ್ ಜಿಂಜರ್. ಈ ಇಬ್ಬರೂ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಶರೀರದ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಶುಂಠಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಸಹ ಸಹಾಯ ಮಾಡುತ್ತದೆ. 2. ಲೈಂಗಿಕ ಶಕ್ತಿ ಹೆಚ್ಚಿಸಲು ಕುಡಿಯುವ ಹಣ್ಣಿನ ಜ್ಯೂಸ್ಗಳು, fruit juices to enhance sexual energy. ಹಣ್ಣಿನ ಜ್ಯೂಸ್ಗಳು ಲೈಂಗಿಕ ಶಕ್ತಿಯನ್ನು ಬೆಂಬಲಿಸುವಂತಹ ಎನರ್ಜಿ ಪೂರಕವಾಗಿದೆ. ಅರಬೆಲ್ ಜ್ಯೂಸ್, ಪೊಮ್ಗ್ರಾನೈಟ್ ಜ್ಯೂಸ್. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಆಂಟಿಆಕ್ಸಿಡೆಂಟ್ಗಳು ಇವೆ. ಇದು ರಕ್ತನಾಳದ ಹರಿವು ಸುಧಾರಿಸುತ್ತವೆ. ಇದು ಆರೋಗ್ಯಕರ ಲೈಂಗಿಕ ಶಕ್ತಿಯನ್ನು ಬಲಪಡಿಸುತ್ತದೆ. ತರ್ಜೂರ ಜ್ಯೂಸ್, ವಾಟರ್ಮೆಲನ್ ಜ್ಯೂಸ್. ತರ್ಜೂರದಲ್ಲಿ ಸಿಟ್ರಲೈನ್ ಎ ಅನ್ನುವ ಅಂಶವಿದೆ. ಇದು ರಕ್ತನಾಳಗಳ ಪ್ರಸರಣವನ್ನು ಸುಧಾರಿಸಿ ನೈಸರ್ಗಿಕ ಲೈಂಗಿಕ ಶಕ್ತಿ ವೃದ್ಧಿಸುತ್ತದೆ. ಕಲ್ಲಂಗಡಿ ಜ್ಯೂಸ್, ವಾಟರ್ಮೆಲನ್ ಜ್ಯೂಸ್. ಇದು ದೇಹದ ಶೀತಲಿಕೆ ನೀಡುತ್ತದೆ, ರಕ್ತಹೀನತೆಯನ್ನು ಕಡಿಮೆ ಮಾಡಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಹೆಣ್ಣು ಮಕ್ಕಳಿಗೆ ದೈನಂದಿನ ಶಕ್ತಿಯನ್ನು ನೀಡಲು ಸಹಾಯ ಮಾಡುತ್ತದೆ. ಬಾಳೆಹಣ್ಣು ಮತ್ತು apple juice, banana and apple juice. ಈ ಹಣ್ಣಿನ ಜ್ಯೂಸ್ ಶಕ್ತಿಯ ಮಹಾಶಕ್ತಿಯನ್ನು ನೀಡುತ್ತದೆ. ಇದು ಲೈಂಗಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. 3. ಲೈಂಗಿಕ ಶಕ್ತಿ ಹೆಚ್ಚಿಸಲು ಮನೆಮದ್ದುಗಳು, home remedies for sexual energy. ಕೆಲವೊಂದು ಮನೆಮದ್ದುಗಳು ಲೈಂಗಿಕ ಶಕ್ತಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತವೆ.
ಹಾಲಿನಲ್ಲಿ ಬಾದಾಮಿ ಮತ್ತು ಹುಣಸೆ ಹಾಕಿ, Milk with almonds and honey. ರಾತ್ರಿ ಹಾಲಿನಲ್ಲಿ 5-6 ಬಾದಾಮಿಗಳನ್ನು ಹಾಕಿ ಮತ್ತು ಅದರ ಜೊತೆಗೆ ಒಂದು ಚಮಚ ಹುಣಸೆ ಹಾಕಿ ಕುಡಿಯುವುದು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ನೈಸರ್ಗಿಕ ಶಕ್ತಿ ಪೂರಕವಾಗಿದೆ. ಅಶ್ವಗಂಧ ಪೌಡರ್, ಅಶ್ವಗಂಧ ಪೌಡರ್. ಅಶ್ವಗಂಧ ಚೂರ್ಣವು ಮಹಿಳೆಯ ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದನ್ನು ಹಾಲಿನಲ್ಲಿ ಸೇರಿಸಿ ಕುಡಿಯುವುದು ಹೆಚ್ಚು ಶಕ್ತಿಯನ್ನು ನೀಡುತ್ತದೆ. ಇದು ಹಾರ್ಮೋನ್ ಸಮತೋಲನವನ್ನು ಸುಧಾರಿಸುತ್ತದೆ. ಮೆಂತ್ಯೆ ಕಷಾಯ, ಫೆನ್ಯುಗ್ರೀಕ್ ಟೀ. ಮೆಂತ್ಯೆ ಕಷಾಯವನ್ನು ಬೆಳಗ್ಗೆ ಅಥವಾ ರಾತ್ರಿ ಕುಡಿಯುವುದರಿಂದ ಲೈಂಗಿಕ ಶಕ್ತಿ ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಬಹುದು. ಇದು ಹಾರ್ಮೋನ್ ಮಟ್ಟವನ್ನು ಸಮತೋಲನಗೊಳಿಸುತ್ತೆ. ಶುಂಠಿ ಮತ್ತು ಬೆಲ್ಲ, ಜಿಂಜರ್ ಅಂಡ್ ಜಾಗರಿ. ಶುಂಠಿ ಮತ್ತು ಬೆಲ್ಲವನ್ನು ತಿಂದರೆ ದೇಹದ ಶಕ್ತಿ ಹೆಚ್ಚು ವೇಗವಾಗಿ ಪುನಃ ರಚನೆಯಾಗುತ್ತದೆ. ಇದು ಹೆಣ್ಣು ಮಕ್ಕಳಿಗೆ ಶ್ರೇಷ್ಠ ಮನೆಮದ್ದುಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಲೈಂಗಿಕ ಶಕ್ತಿಯನ್ನು ಸುಧಾರಿಸಲು ಮತ್ತು ಆರೋಗ್ಯವಂತ ಲೈಂಗಿಕ ಜೀವನವನ್ನು ನಡೆಸಲು ಇಲ್ಲಿಯ ಟಿಪ್ಸ್ ಬಹಳ ಉಪಯುಕ್ತವಾಗಬಹುದು. ಯಾವಾಗಲೂ ಆರೋಗ್ಯಕರ ಆಹಾರ ಸೇವಿಸಿ, ಯೋಗ, ಧ್ಯಾನ ಮಾಡುವುದರಿಂದ ನಿಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಬೆಂಬಲಿಸಲು ಸಾಧ್ಯ. ನೀವು ಈ ಮಾಹಿತಿ ಉಪಯುಕ್ತವೆಂದು ಭಾವಿಸಿದರೆ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಮತ್ತೊಂದು ವಿಶೇಷ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.